ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಸನಾತನ ಸಂಪ್ರದಾಯದಲ್ಲಿ ಪ್ರಕೃತಿಯಲ್ಲಿ ಪರಮಾತ್ಮನನ್ನು ಆರಾಧನೆ ಮಾಡುವಂತಹ ಕ್ರಮವನ್ನು ನಮ್ಮ ಪುರಾಣಗಳು, ಇತಿಹಾಸಗಳು, ವೇದಗಳು ಹೇಳ್ತಾ ಬಂದಿದೆ. ಅದರಲ್ಲಿ ನದಿಗಳಲ್ಲಿ, ಪರ್ವತಗಳಲ್ಲಿ, ವೃಕ್ಷಗಳಲ್ಲಿ ದೇವತೆಗಳನ್ನು ಆರಾಧನೆ ಮಾಡಿ ಅವುಗಳನ್ನು ಪೂಜಿಸೋದು, ಅವುಗಳ ಸಂರಕ್ಷಿಸೋದು, ಅವುಗಳನ್ನು ಬೆಳೆಸೋದು, ಇವುಗಳನ್ನೆಲ್ಲವನ್ನು ಕೂಡ ಹೇಳಿ ಅವುಗಳಿಂದ ಪುಣ್ಯವನ್ನು ಪಡೆಯುವಂಥ ಕ್ರಮವನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಈ ವೃಕ್ಷಗಳೆಲ್ಲ ದೇವತೆಗಳು ಅನ್ನುವಂತಹ ಪ್ರಮೇಯವನ್ನು ನಮಗೆ ಪುರಾಣಗಳು ತಿಳಿಸ್ಕೊಡ್ತವೆ. ಅದೇ ವೃಕ್ಷಗಳೆಲ್ಲ ದೇವತೆಗಳಾಗಲಿಕ್ಕೆ ಹೇಗೆ ಸಾಧ್ಯ, ಯಾಕೆ ದೇವತೆಗಳೆಲ್ಲ ವೃಕ್ಷಗಳಾಗಿ ಬಂದರು ಅನ್ನೋದಕ್ಕೆ ಒಂದೊಂದು ಪುರಾಣದಲ್ಲಿ ಒಂದೊಂದು ರೀತಿಯಾದಂಥ ಕಾರಣವನ್ನು ಹೇಳಿದ್ದಾರೆ. ಒಂದು ಅತಿ ವಿಶಿಷ್ಟವಾಗಿರುವಂಥ ಇನ್ನೊಂದು ಕಾರಣವನ್ನು ನಾವು ಲಕ್ಷ್ಮೀನಾರಾಯಣ ಸಂಹಿತೆಯಲ್ಲಿ ಪಡೆಯಬಹುದು. ಒಮ್ಮೆ ಪಿತೃಗಳೆಲ್ಲರೂ ಕೂಡ, ಪಿತೃದೇವತೆಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಪರಮಾತ್ಮನ ಬಳಿ ಹೋಗಿ ಪ್ರಾರ್ಥನೆ ಮಾಡಿದಂತೆ, ನಮಗೆ ಈ ಮನುಷ್ಯರೆಲ್ಲರೂ ಕೂಡ ಜಲತರ್ಪಣವನ್ನು ಕೊಡೋದೇ ಇಲ್ಲ, ಹಾಗಾಗಿ ನಮಗೆ ತೃಪ್ತಿ ಆಗ್ತಾ ಇಲ್ಲ, ನಾವು ಕೂಡ ಈ ಸೃಷ್ಟಿಯಲ್ಲಿ ನಿನ್ನ ಭಾಗವೇ, ನಮಗೆ ಆ ಮನುಷ್ಯರು ಜಲದಿಂದ ತರ್ಪಣವನ್ನು ಕೊಟ್ಟರೆ ನಮಗೆ ತೃಪ್ತಿ ಆಗತ್ತೆ, ಅದನ್ನು ಕೊಡೋದು ನಿಲ್ಲಿಸಿದ್ರಿಂದ ನಮಗೆ ತೃಪ್ತಿ ಆಗ್ತಾ ಇಲ್ಲ, ಹಾಗಾಗಿ ಅವ್ರು ಕೊಡಲಿ ಬಿಡಲಿ, ನಮಗೆ ತೃಪ್ತಿ ಆಗುವ ಹಾಗೆ ಒಂದು ವ್ಯವಸ್ಥೆಯನ್ನು ನೀನು ಮಾಡಬೇಕು ಅಂತ ಪರಮಾತ್ಮನ ಬಳಿ ಕೇಳ್ತಾರಂತೆ. ಆಗ ವಿಷ್ಣು ಹೇಳ್ತಾನೆ, ಹೌದು, ಇವರೂ ಕೂಡ ಸೃಷ್ಟಿಯ ಭಾಗ ಆದ್ದರಿಂದ ಇವರ ತೃಪ್ತಿಗೆ ಒಂದು ಮಾರ್ಗವನ್ನು ಮಾಡಬೇಕು ಅಂತ ಹೇಳಿ ಚಿಂತನೆ ಮಾಡಿ ಪರಮಾತ್ಮ ರೈವತ ಪರ್ವತದಲ್ಲಿ ಅಶ್ವತ್ಥ ರೂಪದಿಂದ ತಾನು ಅವತಾರ ಮಾಡ್ತಾನಂತೆ. ಅಶ್ವತ್ಥ ರೂಪದಿಂದ ಆ ಋಷಿಗಳ ಆಶ್ರಮದ ಸಂಕುಲದಲ್ಲಿ ತಾನು ಅವತಾರ ಮಾಡ್ತಾನೆ. ಎಲ್ಲ ಋಷಿಗಳು ಕೂಡ ಬಂದು ಆ ಅಶ್ವತ್ಥಕ್ಕೆ ನೀರನ್ನು ಉಣಿಸಿದಾಗ ಈ ಪಿತೃಗಳಿಗೆಲ್ಲ ತೃಪ್ತಿಯಾಗಲಿ ಅಂತ ಒಂದು ಉದ್ದೇಶವನ್ನಿಟ್ಟುಕೊಂಡು ಅಶ್ವತ್ಥ ರೂಪದಿಂದ ಪರಮಾತ್ಮ ಅವತಾರ ಮಾಡ್ತಾನೆ. ಹಾಗೆ ಅವತಾರ ಮಾಡಿದಾಗ ಅಂತಹ ಪರಮಾತ್ಮನ ಕಾಣಬೇಕು ಅಂತ ಉಳಿದೆಲ್ಲ ದೇವತೆಗಳಿಗೆ ಆಸೆ ಆಗುತ್ತೆ. ಆದರೆ ತಾವು ಈಗ ಪರಿಸ್ಥಿತಿಯಲ್ಲಿ ಕಾಣದೇ ಇರೋದನ್ನು ನೋಡಿ ತುಂಬ ವ್ಯಾಕುಲರಾಗ್ತಾರಂತೆ, ತುಂಬ ಚಿಂತಾಕ್ರಾಂತರಾಗ್ತಾರಂತೆ. ಆಗ ನಾರದರು ಹೇಳ್ತಾರೆ, ಹೀಗೆ ಈ ಕಣ್ಣಿನಿಂದ ನಿಮಗೆ ಕಾಣೋದಿಲ್ಲ, ನೀವು ಕೂಡ ವೃಕ್ಷಗಳಾಗಿ ಹೋಗಿ, ಆವಾಗ ಆ ಅಶ್ವತ್ಥ ರೂಪದಿಂದ ಇರುವ ವಿಷ್ಣು ನಿಮಗೆ ಕಾಣ್ತಾನೆ ಅಂತ. ಆಗ ಎಲ್ಲ ದೇವತೆಗಳು ಕೂಡ ಒಂದೊಂದೊಂದೊಂದು ವೃಕ್ಷಗಳಾಗಿ ಈ ಭೂಮಿ ಮೇಲೆ ನೆಲೆಸ್ತಾರಂತೆ, ಅವತಾರ ಮಾಡ್ತಾರಂತೆ. ಸೂರ್ಯಸ್ತ್ವರ್ಕ ದ್ರುಮಶ್ಚಾಥ ಪಾಲಾಶಶ್ಚಂದ್ರಮಾಭವತ್ ಮಂಗಲ ಖದಿರೋ ಜಾತಃ ಅಪಾಮಾರ್ಗೋ ಬುಧೋ ಭವತ್. ಸೂರ್ಯ ಅರ್ಕವೃಕ್ಷವಾಗಿ, ಚಂದ್ರ ಪಾಲಾಶ ವೃಕ್ಷವಾಗಿ, ಮಂಗಳ ಖದಿರ ವೃಕ್ಷವಾಗಿ, ಬುಧ ಅಪಾಮಾರ್ಗ ವೃಕ್ಷವಾಗಿ, ಬೃಹಸ್ಪತಿ ದೇವಗುರುವಾದ ಬೃಹಸ್ಪತಿ ಅಶ್ವತ್ಥ ವೃಕ್ಷವಾಗಿ, ಶುಕ್ರಗ್ರಹ ಔದುಂಬರ ವೃಕ್ಷವಾಗಿ, ಶನೈಶ್ಚರ ಶಮೀವೃಕ್ಷವಾಗಿ, ರಾಹು ದೂರ್ವ ಆಗಿ, ಕೇತು ದರ್ಭ ವೃಕ್ಷವಾಗಿ ಭೂಮಿಗೆ ಬಂದು ಅವತಾರ ಮಾಡ್ತಾರಂತೆ. ಆಯಾಯ ದೇವತೆಗಳು ಬಂದು ಈ ವೃಕ್ಷಗಳಾಗಿ ಅವತಾರ ಮಾಡಿದ್ರಿಂದ ಆಯಾಯ ಗ್ರಹಗಳ ಆರಾಧನೆ ಸಂದರ್ಭದಲ್ಲಿ ಹೋಮವನ್ನು ಮಾಡುವಾಗ ಈ ಒಂದು ಸಮಿತಿನಿಂದಲೇ ಆಹುತಿಯನ್ನು ಕೊಡ್ತಕ್ಕಂಥದ್ದು. ಹಾಗೆ ಎಲ್ಲ ದೇವತೆಗಳು ಬಂದು ಅವತಾರ ಮಾಡಿದಾಗ ಪರಮಾತ್ಮ ಕಾಣ್ತಾನಂತೆ, ಅವನ ಅನುಗ್ರಹವನ್ನು ಇವರೆಲ್ಲರೂ ಪಡೀತಾರೆ. ಹಾಗೆಯೇ ಆ ಅಶ್ವತ್ಥ ರೂಪದ ಆರಾಧನೆ ನಡೆಸಲಿಕ್ಕೆ, ಅಂತಹ ಪರಮಾತ್ಮನ ದರ್ಶನ ಮಾಡಲಿಕ್ಕೆ ಎಲ್ಲ ದೇವತೆಗಳು ಕೂಡ ಒಂದೊಂದು ವೃಕ್ಷಗಳಾಗಿ ಭೂಮಿಗೆ ಅವತಾರ ಮಾಡ್ತಾರೆ. ಅದರಲ್ಲಿ ಎಲ್ಲ ದೇವತೆಗಳ ಆರಾಧನೆ ಆಯಾ ವೃಕ್ಷದಲ್ಲಿ ನಡೆಸಬೇಕು. ವಿಶೇಷವಾಗಿ ಪಾಲಾಶ ವೃಕ್ಷ, ಮುತ್ತುಗದ ಮರ, ಅಲ್ಲಿ ಬ್ರಹ್ಮನ ಒಂದು ಅಂಶ ಇದೆ. ಅಶ್ವತ್ಥರೂಪೋ ಭಗವಾನ್ ವಿಷ್ಣುರೇವನ ಸಂಶಯ ರುದ್ರರೂಪೋ ವಟಸ್ತತ್ವತ್ ಪಾಲಾಶೋ ಬ್ರಹ್ಮರೂಪದೃಕ್. ಅಶ್ವತ್ಥ ರೂಪದಿಂದ ವಿಷ್ಣು ಬಂದರೆ ವಟ ಮರದಲ್ಲಿ ರುದ್ರದೇವರು ಬರ್ತಾರೆ, ಪಾಲಾಶ ಮರ ಅಂದರೆ ಮುತ್ತುಗದ ಮರದಲ್ಲಿ ಬ್ರಹ್ಮದೇವರು ಬರ್ತಾರೆ. ಬ್ರಹ್ಮದೇವರಿಗೆ ನೇರವಾದ ಅವತಾರ ಇಲ್ಲ, ಅಂದ ಒಂದು ಅಂಶದಿಂದ ಬರ್ತಾರೆ. ಚಂದ್ರ ತಾನೂ ಕೂಡ ಅವತಾರ ಮಾಡ್ತಾನೆ ಪಾಲಾಶ ಮರದಲ್ಲಿ ಮುತ್ತುಗದ ಮರರೂಪವಾಗಿ. ಹೀಗೆ ಆ ಬ್ರಹ್ಮದೇವರ ಅಂಶದಿಂದ ಕೂಡಿದ ಸೋಮ ಅಂದರೆ ಚಂದ್ರನ ಅವತಾರವಾಗಿರ್ತಕ್ಕಂಥ ಆ ಮುತ್ತುಗದ ಮರ ಆರಾಧನೆ, ಪಾಲಾಶದ ಮರದ ಆರಾಧನೆ ಈಗ ಬಿಟ್ಟೋಗಿದೆ. ಆದರೆ ಅದನ್ನು ಮಾಡೋದ್ರಿಂದ ಅನೇಕ ಲಾಭವನ್ನು ಹೇಳ್ತಾರೆ. ವಿಶೇಷವಾಗಿ ನಾವು ಉಪನಯನವನ್ನು ಮಾಡುವಾಗ ಉಪನಯನ ಮಾಡ್ಕೊಳ್ತಕ್ಕಂಥ ವಟು ಏನಿದ್ದಾನೆ ಅವನಿಗೆ ಪಾಲಾಶ ದಂಡವನ್ನು ಹಿಡ್ಕೊಳ್ಬೇಕು ಅಂತ ಹೇಳ್ತಾರೆ. ಯಾಕೆ ಹಾಗೆ ಪಾಲಾಶ ದಂಡವನ್ನು ಹಿಡ್ಕೊಳ್ಬೇಕು ಅಂತ ಹೇಳೋದು ಅಂತ ಪ್ರಶ್ನೆ ಚಿಕ್ಕ ಮಕ್ಕಳು ಕೇಳ್ತಾರೆ. ಅದರ ದೊಡ್ಡವರಿಗೆ ಉತ್ತರ ಗೊತ್ತಿರೋದಿಲ್ಲ. ಆವಾಗ ಏನು ಹೇಳ್ತಾರೆ, ಏ ಹೇಗೆ ಹೇಳಿದ್ದಾರೆ ಹಾಗೆ ಮಾಡ್ಕೊಂಡು ಹೋಗು ಅಂತ. ಅದು ಉತ್ತರ ಆಗೋದಿಲ್ಲ ಅಲ್ವಾ? ಅದು ಅವನ ಜಿಜ್ಞಾಸೆಗೆ ಉತ್ತರ ಅಲ್ಲ. ನಮಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಉಪನಿಷತ್ತುಗಳು, ಆರಣ್ಯಕಗಳು ಅದನ್ನು ನಿರೂಪಿಸಿದೆ. ಗೃಹ್ಯಸೂತ್ರಗಳಲ್ಲಿ ಇದರ ಕುರಿತಾದ ಒಂದು ಕಾರಣ ಬರುತ್ತೆ. ತೈತ್ತಿರೀಯ ಸಂಹಿತೆಯಲ್ಲಿ ಒಂದು ಮಾತು ಹೇಳ್ತಾರೆ, ದೇವಾವೈ ಬ್ರಹ್ಮನ್ನವದಂತ ತತ್ಪರ್ಣ ಉಪಾಶೃಣೋತ್ ಸುಶ್ರವಾ ವೈ ನಾಮ. ಆ ಮುತ್ತುಗದ ಮರದ ಎಲೆಗಳೇನಿದೆ ಅವುಗಳಿಗೆ ಸುಶ್ರವಾ ಅಂತ ಹೆಸರಂತ. ಯಾಕೆಂದರೆ ದೇವತೆಗಳು ಹೇಳ್ತಾರೆ, ಎಲೆ ಬ್ರಹ್ಮನೇ, ನಾವು ಹೇಳಿದಂತಹ ಮಾತನ್ನು ತುಂಬ ಚೆನ್ನಾಗಿ ಇವುಗಳು ಧಾರಣೆ ಮಾಡಿದೆ, ಕೇಳಿಸ್ಕೊಂಡ್ಬಿಟ್ಟಿದೆ, ಒಂದೇ ಸಲಿಗೆ ಕೇಳಿಸ್ಕೊಂಡು ಎಲ್ಲವನ್ನೂ ಧಾರಣೆ ಮಾಡಿಬಿಟ್ಟಿದೆ, ಹಾಗಾಗಿ ಇವಳಿಗೆ ಸುಶ್ರವ ಅಂತ ಹೆಸರಿದೆ. ವಟುವಾದವನು ಕೂಡ ಏನು ಮಾಡಬೇಕು? ಎಲ್ಲ ವೇದ ಮಂತ್ರಗಳನ್ನು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಬೇಗ ಧಾರಣೆ ಮಾಡಬೇಕು. ಆ ಬೇಗ ಧಾರಣೆ ಮಾಡುವಂಥ ಸಾಮರ್ಥ್ಯ ಬರಲಿ ಅಂತ ಆ ಪಾಲಾಶ ದಂಡವನ್ನು ಇವನು ಹಿಡಿದುಕೊಂಡು ಅದಕ್ಕೆ ಪ್ರಾರ್ಥನೆ ಮಾಡಬೇಕು ಅಂತ ಗೃಹ್ಯಸೂತ್ರಗಳು ಹೇಳುತ್ತೆ. ಸುಶ್ರವಃ ಸುಶ್ರವಸಂ ಮಾಕುರು ಯಥಾತ್ವಂ ಸುಶ್ರವಃ ಸುಶ್ರವ ಅಸಿ ಏವಮಹಂ ಸುಶ್ರವ ಸುಶ್ರವ ಭೂಯಾಸಂ. ಯಾವ ರೀತಿಯಾಗಿ ನಿನಗೆ ಸುಶ್ರವ ಅಂತ ಹೆಸರಿದೆ, ಆ ರೀತಿಯಾಗಿ ನಾನೂ ಕೂಡ ಸುಶ್ರವ ಆಗಬೇಕಂದ್ರೆ ಕೇಳಿದ್ದನ್ನು ಚೆನ್ನಾಗಿ ಧಾರಣೆ ಮಾಡುವಂಥ ಸಾಮರ್ಥ್ಯ ನನಗೆ ಬರಬೇಕು. ಯಾವ ರೀತಿಯಾಗಿ ನಿನ್ನ ಈ ಮರದ ಸಮಿತಿನಿಂದ ಯಜ್ಞಯಾಗಾದಿಗಳನ್ನೆಲ್ಲ ಮಾಡಿ ದೇವತೆಗಳಿಗೆ ಇಷ್ಟವಾಗುವಂಥ ಕೆಲಸವನ್ನು ನೀನು ಮಾಡ್ತಿ, ಹಾಗೆ ನಾನೂ ಕೂಡ ಈ ದೇವತೆಗಳಿಗೆ ನಿಧಿರೂಪವಾದಂಥ ವೇದವನ್ನು ಅಧ್ಯಯನ ಮಾಡಿ ಅದನ್ನು ನನ್ನ ಮುಂದಿನ ಪರಂಪರೆಗೆ ಪರಂಪರೆಗೆ ಅದನ್ನು ಕೊಡ್ತಾ ಕೊಡ್ತಾ ನಾನು ವೇದ ನಿಧಿಯನ್ನು ರಕ್ಷಣೆ ಮಾಡಬೇಕು. ಆ ರೀತಿಯಾಗಿ ನೀನು ನನಗೆ ಅನುಗ್ರಹ ಮಾಡು ಅಂತ ಆ ಪಾಲಾಶ ದಂಡವನ್ನು ಹಿಡಿದುಕೊಂಡು ಆ ಪಾಲಾಶಕ್ಕೆ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಕ್ರಮ. ಆ ಸುಶ್ರವ ಆಗಿರೋದರಿಂದ ಪಾಲಾಶ, ನಾನೂ ಕೂಡ ಅದರ ಅನುಗ್ರಹದಿಂದ ಸುಶ್ರವ ಆಗಬೇಕು ಅನ್ನೋ ದೃಷ್ಟಿಯಿಂದ ಪಾಲಾಶ ದಂಡವನ್ನು ಹಿಡಿದುಕೊಳ್ಬೇಕು ಅಂತ ಹೇಳ್ತಾರೆ. ಹೀಗೆ ಪಾಲಾಶದ ಮರ, ಮುತ್ತುಗದ ಮರದ ಒಂದು ಅನುಗ್ರಹದಿಂದ ಒಟ್ಟು ಮೇಧಾವಿಯಾಗುವಂತಹ ಒಂದು ವಿಶೇಷಾಂಶವನ್ನು ನಿರೂಪಣೆ ಮಾಡುವುದರಿಂದಲೇ ಉಪನಯನದಲ್ಲಿ ಪಾಲಾಶ ದಂಡವನ್ನು ಹಿಡಿಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಪಾಲಾಶದ ಆರಾಧನೆಯಿಂದ ಬ್ರಹ್ಮವರ್ಚಸ್ಸು ಬರುತ್ತಂತೆ. ಅಶ್ವತ್ಥೋ ರೋಗನಾಶಾಯ ಪಾಲಾಶೋ ಬ್ರಹ್ಮದಸ್ತತ. ಅಶ್ವತ್ಥ ಮರದ ಆರಾಧನೆ ಮಾಡಿದ್ರೆ ನಮ್ಮೆಲ್ಲ ರೋಗಗಳು ನಾಶ ಆಗುತ್ತೆ. ಪಾಲಾಶ ಮರದ ಆರಾಧನೆ ಮಾಡಿದ್ರೆ, ಮುತ್ತುಗದ ಮರದ ಆರಾಧನೆ ಮಾಡಿದ್ರೆ ನಮಗೆ ಬ್ರಹ್ಮವರ್ಚಸ್ಸು ಬರುತ್ತಂತೆ. ಬ್ರಹ್ಮವರ್ಚಸ್ಸು ಬೇಕಾಗಿರ್ತಕ್ಕಂಥದ್ದು ಉಪನಯನವಾಗ್ತಾ ಇರತಕ್ಕಂಥ ವಟುವಿಗೆ ಹೆಚ್ಚಾಗಿ. ಹಾಗಾಗಿ ಅವನು ಆ ದಂಡವನ್ನು ಹಿಡಿದು ಆ ಮರದ ಆರಾಧನೆಯನ್ನು ಮಾಡಬೇಕು ಅಂತ ನಮ್ಮ ಗೃಹ್ಯಸೂತ್ರಗಳು, ಸಂಹಿತೆಗಳು ನಮಗೆ ಹೇಳ್ತವೆ.
ಅಷ್ಟೇ ಅಲ್ಲ, ಭಾವಪ್ರಕಾಶ ಎಂಬಂತಹ ಆಯುರ್ವೇದ ಗ್ರಂಥ ಒಂದು ಮಾತನ್ನು ಹೇಳುತ್ತೆ. ಪತ್ರಮೇಕಂ ಪಲಾಶಸ್ಯ ಪಿಷ್ಟ್ವಾ ದುಗ್ಧೇನ ಗರ್ಭಿಣಿ ಪೀತ್ವಾ ಪುತ್ರಮವಾಪ್ನೋತಿ ವೀರ್ಯವಂತಂ ನ ಸಂಶಯ. ಒಂದು ಎಲೆ, ಮುತ್ತುಗದ ಒಂದು ಎಲೆ, ಅದನ್ನು ರುಬ್ಬಿ ಹಾಲಿನ ಜೊತೆಗೆ ಮಿಶ್ರಣ ಮಾಡಿ ಕುಡಿದ್ರೆ ಒಳ್ಳೆಯ ರೋಗರಹಿತವಾಗಿರುವಂಥ ಮಗುವನ್ನು ಪಡಿತಾರೆ ಅಂತ. ಇದನ್ನು ನಿಮ್ಮ ನಿಮ್ಮ ಆಯುರ್ವೇದವನ್ನು ಬಲ್ಲಂತಹ ವೈದ್ಯರಿಗೆ ಕೇಳಿ ಅನುಸರಿಸಬಹುದು. ಹಾಗೆ ಅಷ್ಟು ಮಹತ್ವ ಈ ಮುತ್ತುಗದ ಮರಕ್ಕೆ ಇದೆ. ಮತ್ತು ಇನ್ನೊಂದು ಗಮನಿಸಬಹುದು, ಮುತ್ತುಗದ ಮರದ ಎಲೆಯನ್ನು ಭೋಜನಕ್ಕೆ ಬಳಸ್ತಾರೆ. ಅದು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಮುತ್ತುಗದ ಎಲೆಯ ಭೋಜನ ತುಂಬ ಶ್ರೇಷ್ಠ. ನಚಾಪಿ ನರಕಂ ಪಶ್ಯೇತ್ ಬ್ರಹ್ಮಪತ್ರೇಷು ಭೋಜನಾತ್ ಬ್ರಹ್ಮ ಏಷ ಸ್ಮೃತಃ ಸಾಕ್ಷಾತ್ ಪಾಲ ಫಲಾಶ ಸರ್ವಕಾಮದಃ. ಕಾರ್ತಿಕ ಮಾಸದಲ್ಲಿ ಯಾರು ಈ ಬ್ರಹ್ಮಪತ್ರ, ಇದಕ್ಕೆ ಬ್ರಹ್ಮವೃಕ್ಷ ಅಂತಲೂ ಹೆಸರು. ಯಾಕಂದರೆ ಬ್ರಹ್ಮ ಒಂದು ಅಂಶದಿಂದ ಈ ಮರದಲ್ಲಿ ನೆಲೆಸಿರೋದ್ರಿಂದ ಇದಕ್ಕೆ ಬ್ರಹ್ಮವೃಕ್ಷ ಅಂತಲೂ ಕರೀತಾರೆ, ಪಾಲಾಶ ಅಂತಲೂ ಕರೀತಾರೆ, ಮುತ್ತುಗದ ಮರ ಅಂತ ಕನ್ನಡದಲ್ಲಿ ಕರಿತೇವೆ. ಅಂತಹ ಮರದ ಎಲೆ, ಅದನ್ನು ಹಿಡಿದುಕೊಂಡು ನಾವು ಎಲೆಯನ್ನು, ಅದು ಸಣ್ಣ ಸಣ್ಣ ಮೂರು ಎಲೆಗಳಿಂದ ಕೂಡಿದ ಒಂದು ನಮಗೆ ಟೊಂಗೆ ಸಿಗುತ್ತೆ, ಅದನ್ನು ತೆಗೆದುಕೊಂಡು ಬಂದು ನಾವು ಎಲೆಯನ್ನು ಮಾಡಿಕೊಂಡು ಊಟ ಮಾಡಬೇಕು. ಬ್ರಹ್ಮಪತ್ರದಲ್ಲಿ ಭೋಜನ ಮಾಡಿದ್ರೆ ನರಕವನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಒಂದು ವಿಶೇಷ ಗಮನಿಸಬೇಕೇನು ಅಂತಂದರೆ, ಆ ಮೂರಿನ ಗುಂಪೇನಿರುತ್ತೆ ಅದರಲ್ಲಿ ಮಧ್ಯದ ಎಲೆಯಲ್ಲಿ ರುದ್ರದೇವರಿರ್ತಾರೆ, ಉಳಿದ ಎರಡರಲ್ಲಿ ಬ್ರಹ್ಮ ಮತ್ತು ವಿಷ್ಣು ಇರ್ತಾರೆ. ಆ ಮೂರೆಲೆ ಇರುತ್ತೆ ಆ ಅರಳಿ ಮರದ ಒಂದು ಟೊಂಗೆಯಲ್ಲಿ, ಅದರಲ್ಲಿ ಮಧ್ಯದಲ್ಲಿ ರುದ್ರದೇವರಿರ್ತಾರೆ. ಹಾಗಾಗಿ ಆ ಮಧ್ಯದ ಎಲೆಯನ್ನು ಬಿಟ್ಟು ಉಳಿದೆರಡು ಎಲೆಯನ್ನು ತೆಗೆದುಕೊಂಡು ಭೋಜನ ಮಾಡಬೇಕು ಅಂತ ಹೇಳ್ತಾರೆ. ಇದು ನಾವು ಈಗ ಮಾರ್ಕೆಟಲ್ಲಿ ತೆಗೆದುಕೊಂಡು ಬಂದಾಗ ನಮಗೆ ಯಾವ ಎಲೆ ತೆಗೆದಿದ್ದಾರೆ ಯಾವ ಎಲೆ ತೆಗೆದಿಲ್ಲ ಅಂತ ಗೊತ್ತಾಗಲ್ಲ. ಹಾಗಾಗಿ ಸಾಮಾನ್ಯವಾಗಿ ಆ ಎಲೆಯಲ್ಲಿ ಊಟವನ್ನು ಮಾಡೋದನ್ನು ಜನರು ನಿಲ್ಲಿಸಿದ್ದಾರೆ ಅಂತ ಅನಿಸುತ್ತೆ. ಆದರೆ ನಾವು ಯಾವುದೇ ಎಲೆ ತಂದಿರಲಿ, ತಂದಿರುವಂಥ ಎಲೆ ಆ ಎರಡು ಎಲೆ ಆಗಿರುತ್ತೆ, ಮಧ್ಯದ ಆಗಿರೋದಿಲ್ಲ ಅಂತ ಅನುಸಂಧಾನ ಮಾಡಿಕೊಂಡು ನಾವು ಬ್ರಹ್ಮಪತ್ರದಲ್ಲಿ ಕಾರ್ತಿಕ ಮಾಸದಲ್ಲಿ ಭೋಜನ ಮಾಡಿದರೆ ನಮಗೆ ತುಂಬ ನರಕವನ್ನು ನೋಡದೇ ಇರುವಂಥ ಒಂದು ಅನುಗ್ರಹವನ್ನು ಪರಮಾತ್ಮ ಮಾಡ್ತಾನೆ ಅಂತ ಹೇಳ್ತಾರೆ. ಹೀಗೆ ಈ ಪಾಲಾಶ ವೃಕ್ಷದ ಅನೇಕ ಆರಾಧನಾ ಕ್ರಮಗಳಿದೆ. ಅದರಲ್ಲಿ ಇನ್ನೊಂದು ಅಂದರೆ, ನಮಗೆ ನಮ್ಮ ಜಾತಕವನ್ನು ನೋಡಿ ಎಲ್ಲವನ್ನು ನೋಡಿ ಕೆಲವೊಂದು ಸಲ ಚಂದ್ರಗ್ರಹದ ಅನುಗ್ರಹವಿಲ್ಲ ಅಥವಾ ಚಂದ್ರಬಲ ಇಲ್ಲ ಎಂಬುವಂತಹ ವಿಷಯವನ್ನು ಜ್ಯೋತಿಷ್ಕರು ಹೇಳಿದಾಗ ಚಂದ್ರಗ್ರಹದ ಸೋಮನ ಅನುಗ್ರಹ ಪಾತ್ರ ಆಗಬೇಕು ಅಂತ ಅನ್ನೋ ದೃಷ್ಟಿಯಿಂದ ನಾವು ಪಾಲಾಶ ಸಮಿತಿನಿಂದಾಗಿ ಹೋಮವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಪಾಲಾಶ ಮರದ ಎಷ್ಟು ಅದು ಶ್ರೇಷ್ಠ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದೊಂದು ಗ್ರಹಗಳಿಗೆ ಒಂದೊಂದು ಸಮಿತ್ತಿನಿಂದ ಹೋಮವನ್ನು ಹೇಳಿದ್ದಾರೆ. ಅರ್ಕಃ ಪಲಾಶ ಕದಿರ ಅಪಾಮಾರ್ಗೋತ ಪಿಪ್ಪಲಃ ಔದುಂಬರ ಶಮಿ ದೂರ್ವ ಕುಶಾಶ್ಚ ಸಮಿಧಾ ಸ್ಮೃತಾಃ ಅಂತ ಒಂದೊಂದು ಗ್ರಹಗಳಿಗೆ ಹಿಂದೆ ಹೇಳಿದಾಗೆ ಆಯಾಯ ಗ್ರಹಗಳು ಆಯಾಯ ವೃಕ್ಷಗಳಾಗಿ ಅವತಾರ ಮಾಡಿದಿಂದ ಆಯಾಯ ಸಮಿತಿನಿಂದಲೇ ಅವುಗಳ ಆರಾಧನೆ ನಡೆಸಬೇಕು ಅಂತ. ಆದರೆ ಎಲ್ಲೋ ಸಮಯದಲ್ಲಿ ನಮಗೆ ಸಿಗಲಿಲ್ಲ, ಆ ಮರ ಸಿಗಲಿಲ್ಲ ಅಥವಾ ಆ ಸಮಿತಿ ಸಿಗಲಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಉಕ್ತಾಭಾವೇತು ಸರ್ವತ್ರ ಪಾಲಾಶ ಸಮಿಧೋಮತಃ. ಎಲ್ಲಿ ಸಿಗಲಿಲ್ಲ ಅಂತಾದರೆ ಪಾಲಾಶ ಸಮಿತಿನಿಂದಲೂ ಕೂಡ ಆಹುತಿಯನ್ನು ಕೊಡಬಹುದು ಅನಿವಾರ್ಯ ಪ್ರಸಂಗದಲ್ಲಿ ಅಂತ ಹೇಳ್ತಾರೆ. ಅಂದರೆ ಎಲ್ಲ ಮರಕ್ಕೂ ಪ್ರತಿನಿಧಿ ರೂಪವಾಗಿ ಪಾಲಾಶ ಮರ ಇದೆ ಅನ್ನೋದನ್ನು ನಾವು ಈ ರೀತಿಯಲ್ಲಿ ತಿಳಿದುಕೊಳ್ಬೇಕು. ಹೀಗೆ ನಮಗೆ ಯಾರಾದರೂ ವಶೀಕರಣ ಮಾಡಿದರೆ ಅಥವಾ ನಮ್ಗೆ ಯಾರಾದರೂ ಮಾಟಮಂತ್ರ ಮಾಡಿಸಿದರೆ ಆವಾಗಲೂ ಕೂಡ ಈ ಸಮಿತಿನಿಂದ ಆಹುತಿಯನ್ನು ಕೊಡುವ ಮೂಲಕ ಆರಾಧನೆ ಮಾಡಿದರೆ ಅಂತಹ ವಶ್ಯಾಕರ್ಷಣ ಮೊದಲಾದವುಗಳಲ್ಲೂ ಕೂಡ ನಿವೃತ್ತಿ ಆಗುತ್ತಂತೆ. ಬಂದೂಕ ಶಿಂ ಕಿಂಶುಕಾದೀನಿ ವಶ್ಯಾಕರ್ಷಾಯ ಹೋಮಯೇತ್. ಅಂತಹ ಅದ್ಭುತವಾದ ಬ್ರಹ್ಮದೇವರ ಅಂಶ ಸೋಮನ ಅವತಾರವಾಗಿರ್ತಕ್ಕಂಥ ಮುತ್ತುಗದ ಮರ, ಅದರ ಆರಾಧನಾ ಕ್ರಮ ಈ ರೀತಿಯಾಗಿದೆ. ಚಂದ್ರನ ಗ್ರಹದ ಏನು ಮಂತ್ರಗಳಿದೆ ಅದನ್ನು ಪಠಣೆ ಮಾಡ್ತಾ ಚಂದ್ರಾಯ ನಮಃ ಬ್ರಹ್ಮಣೇ ನಮಃ ಅಂತ ಹೇಳ್ತಾ ಅದರ ಪ್ರದಕ್ಷಿಣೆಯನ್ನು ಮಾಡ್ತಾ ಆ ಮುತ್ತುಗದ ಮರ ಅಥವಾ ಪಾಲಾಶ ಮರ ಅಥವಾ ಪಾಲಾಶ ದಂಡ ಯಾವುದೇ ಸಿಕ್ಕರೂ ಕೂಡ ಅದನ್ನು ನಾವು ಆರಾಧನೆ ಮಾಡಿ ಸೋಮನ ಚಂದ್ರಗ್ರಹದ ಪೀಡೆಯನ್ನು ಪರಿಹಾರ ಮಾಡಿಕೊಳ್ಬೋದು. ವಿಶೇಷವಾಗಿ ಬ್ರಹ್ಮವರ್ಚಸ್ಸನ್ನು ಪಡೆಯಬಹುದು. ಅನೇಕ ವಿಧವಾದ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡಿಕೊಳ್ಬಹುದು. ಅಂತಹ ಬಹಳ ಲೋಪ್ತವಾಗಿರ್ತಕ್ಕಂಥ ಆರಾಧನಾ ಕ್ರಮ ಅದು ಮುತ್ತುಗದ ಮರದ ಆರಾಧನಾ ಕ್ರಮ. ಅದನ್ನು ನಮ್ಮ ಪುರಾಣಗಳು ಉಪನಿಷತ್ತುಗಳು ತಿಳಿಸ್ಕೊಟ್ಟಿದ್ದಾವೆ. ಅದನ್ನೆಲ್ಲವನ್ನು ಕೂಡ ತಿಳಿದುಕೊಂಡು ಆ ವೃಕ್ಷಗಳಿಗೆ ನೀರನ್ನು ಹಾಕಿ ನಮ್ಮ ನಮ್ಮ ಪಿತೃಗಳಿಗೆ ನೀರನ್ನು ಹಾಕಿದಂಥ ಪುಣ್ಯವನ್ನು ನಾವು ಪಡಿಬಹುದಾಗಿದೆ. ನೀರು ಹಾಕುವಾಗ ನಾವು ನಮ್ಮ ಮನೆಯಲ್ಲಿ ನೆಟ್ಟಂತಹ ಮರಗಳಿಗೆ ಅಥವಾ ಉದ್ಯಾನವನದಲ್ಲಿರ್ತಕ್ಕಂಥ ಮರಗಳಿಗೆ ನೀರು ಹಾಕುವಾಗ ಬರೀ ಆ ಮರಗಳಿಗೆ ನೀರು ಹಾಕ್ತಿದ್ದೇವೆ ಅಂತಲ್ಲ, ಆ ನೀರು ಹಾಕಿದ್ರಿಂದ ನಮ್ಮ ನಮ್ಮ ಪಿತೃಗಳು ಕೂಡ ತೃಪ್ತರಾಗ್ತಾರೆ ಎಂಬುದನ್ನು ನಾವು ಅನುಸಂಧಾನ ಮಾಡಬೇಕು. ಅದು ನಮ್ಮ ಈ ಆರಾಧನಾ ಪದ್ಧತಿಯಲ್ಲಿ ವಿಶೇಷ. ಹಾಗಾಗಿ ಚಾತುರ್ಮಾಸ್ಯ ಕಾಲದಲ್ಲಿ ವಿಶೇಷವಾಗಿ ನಾವು ಯಾವುದು ಕ್ಷೀರವನ್ನು ಬಿಡುತ್ತೆ ಅಂತಹ ಮರಗಳಿದ್ದರೆ ಹಾಲನ್ನು ಮಿಶ್ರಣ ಮಾಡಿಕೊಂಡು ನೀರನ್ನು ಹಾಕಬೇಕು ಅಂತ ಹೇಳ್ತಾರೆ. ಅಥವಾ ಬರೀ ನೀರನ್ನು ಹಾಕಿದರೂ ಕೂಡ ನಮ್ಮ ನಮ್ಮ ಪಿತೃಗಳಿಗೆ ಅದು ನಾವು ನೀರು ಕೊಟ್ಟಷ್ಟು ಅದು ಪುಣ್ಯವನ್ನು ನಮಗೆ ಕೊಡುತ್ತೆ ಅಂತ ಈ ರೀತಿಯಾಗಿ ಪಿತೃ ದೇವತೆಗಳ ಅನುಗ್ರಹವನ್ನು ಸಂಪಾದನೆ ಮಾಡಲಿಕ್ಕೋಸ್ಕರವಾಗಿ, ಪಿತೃಗಳ ಆರಾಧನೆಯನ್ನು ನಡೆಸೋದಕ್ಕೋಸ್ಕರವಾಗಿ ನೀರನ್ನು ಹಾಕಿ ವೃಕ್ಷಗಳಿಗೆ ತೃಪ್ತಿಯನ್ನು ಪಡಿಸಬೇಕು ಅಂತ ಹೇಳ್ತಾರೆ. ವಿಶೇಷವಾಗಿ ಚಂದ್ರಗ್ರಹದ ಪೀಡೆಯ ಪರಿಹಾರಕ್ಕೋಸ್ಕರ ಪಾಲಾಶ ಸಮಿತ್ತನ್ನು ಆರಾಧನೆ ಮಾಡಿ ಬ್ರಹ್ಮನ ಚಂದ್ರದೇವರ ಅನುಗ್ರಹವನ್ನು ಎಲ್ಲರೂ ಪಡೆಯುವಂತಾಗಲಿ ಅಂತ ಹೇಳ್ತಾ ಈ ಪಾಲಾಶ ಮರದ ಆರಾಧನಾ ಕ್ರಮದ ಈ ಜ್ಞಾನ ಕಾರ್ಯಕ್ಕೆ ಸಹಕರಿಸಿದವರು ಶ್ರೀಮತಿ ವಿಜಯಮೂರ್ತಿ ಮತ್ತು ಕುಟುಂಬ. ಅವರಿಗೆ ಸೋಮನ, ಚಂದ್ರದೇವರ, ಬ್ರಹ್ಮದೇವರ ವಿಶೇಷ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಈ ಜ್ಞಾನ ಕಾರ್ಯವನ್ನು ಇಲ್ಲಿಗೆ ಮುಗಿಸ್ತಿದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.